ನಾವು ಅಡವಿಯಲ್ಲಿ ಅನೇಕ ರೀತಿಯ ಮರಗಳನ್ನು ನೋಡ್ತೀವಿ ಹೌದಲ್ಲ? ಅಡವಿಯೊಳಗೆ ಅನೇಕ ರೀತಿಯ ಮರಗಳು ನೋಡ್ತೀವಿ. ಅಲ್ಲಿ ಮಾವಿನ ಮರ ಇರ್ಬೋದು, ಸೀತಾಫಲ ಇರ್ಬೋದು, ಆಮೇಲೆ ಸಪೋಟ ಮರ ಇರ್ಬೋದು, ಆಮೇಲೆ ಇನ್ನೊಂದು ಯಾವ್ದು ಹಲಸಿನ ಮರ ಇರ್ಬೋದು. ಅದ್ರ ಮಧ್ಯದಲ್ಲಿ ಯಾವ ಮರ ಬೆಳೆದಿತ್ತು? ಇದು ಬಿದಿರಿನ ಮರ. ಯಾವ ಮರ ಇದು? ಬಿದಿರಿನ ಮರ. ನೋಡಕ್ ಹೆಂಗ್ ಕಾಣ್ತದೆ ಇದು? ಹುಲ್ಲು ಕಣ ಕಾಣ್ತದಲ್ಲ. ಈ ರೀತಿಯ ಬೆಳೆದಾಗ ಏನಾಗುತ್ತೆ ಅಂದ್ರ ಅವೆಲ್ಲ ಚೆನ್ನಾಗ್ ಬರ್ತಿದ್ರು. ಏನ್ ಮಾಡ್ತಿದ್ರು? ಆ ಹಣ್ಣುಗಳನ್ನ ಕಿತ್ಕೊಂಡು ತಿನ್ಕೊಂತ ಮಾಡ್ಕೊಂತ ಹೋಗ್ತಿದ್ರು. ಅವಾಗ ಇದಕ್ಕೆ ಏನಾಗ್ತದೆ? ಇದಕ್ಕೆ ಏನಾಗ್ತದೆ? ಇದಕ್ಕ ಬಹಳ ಬೇಜಾರಾಗ್ತದೆ. ಅದಕ್ಕ ಬಿದಿರಿಗೆ ಎಲ್ಲಾ ಮರದಲ್ಲಿ ಬಂದ ಹಣ್ಣುಗಳನ್ನ ಕಿತ್ಕೊಂಡು ತಿಂತಾರ. ಅದರಿಂದ ಆ ಎಲ್ಲಾ ಮರಗಳಿಂದ ಅವಾಗ ಆ ಜನರಿಗೆ ಲಾಭ ಐತಿ. ನನ್ನ ಮರದಿಂದ ಏನಿಲ್ಲಲ್ಲ, ನನ್ನಿಂದ ಏನು ಜನರಿಗೆ ಲಾಭ ಇಲ್ಲಲ್ಲ ಅಂತಂದೇಳಿ ಏನ್ ಮಾಡ್ತದ, ಯೋಚನೆ ಮಾಡ್ಕೊಂತ ಕುಂತು. ಹಿಂಗಾಗಿ ಕುಂತಾಗ ಏನಪ್ಪ, ದೇವರ ಪ್ರತ್ಯಕ್ಷ ಆದ, ದೇವತೆ ಪ್ರತ್ಯಕ್ಷ ಆದ. ಅವಾಗ ಯಾಕೋ ಸೊಪ್ಪಗದಿಯಲ್ಲ ಅಂತ ನಾನು ಬಿದಿರನ್ನ ಕೇಳಿದ್ಲು. ಅದು ಬಿದಿರು ಹೇಳ್ತಾವಾಗ, ನೋಡಿ ನೀ ಇಷ್ಟೆಲ್ಲ ಮರಗಳಿಗೆ ನೀನ್ ಜೀವ ಕೊಟ್ಟಿದ್ಯಾ, ಒಂದು ಮಾವಿನ ಹಣ್ಣು ಬಿಟ್ಟತಿ, ಒಂದು ಹಲಸಿನ ಹಣ್ಣು ಬಿಟ್ಟತಿ, ಒಂದು ಆ ಸೀತಾಫಲ ಬಿಟ್ಟತಿ, ಒಂದು ಪ್ಯಾರ್ಲೆ ಬಿಟ್ಟತಿ, ಸೇಬು ಬಿಟ್ಟತಿ, ಎಲ್ಲಾ ಬಿಟ್ಟವು, ಎಲ್ಲಾ ಹಣ್ಣುಗಳು ಬಿಟ್ಟವು ಮರಗಳು. ನಾನು ಏನಿಲ್ಲ, ಸುಮ್ಮನೆ ಹಂಗ ಬೆಳೆದೀನಿ, ಏನೇ ನನ್ನ ಹತ್ರ ಏನಿಲ್ಲ, ಒಂದು ಹೂವಿಲ್ಲ, ಒಂದು ಕಾಯಿ ಇಲ್ಲ, ಹೌದಲ್ಲ? ನೋಡಿದ್ದು ಒಂದು ಹೂವು ಒಂದು ಕಾಯಿ ಏನಿಲ್ಲ ಈ ಮರಕ್ಕ, ಹೌದಾ? ಒಂದು ಹೂವು ಬಿಡಂಗಿಲ್ಲ, ಒಂದು ಕಾಯಿ ಬಿಡಂಗಿಲ್ಲ. ಇಂಥ ಮರ ನನಗೆ ನನಗೆ ಯಾಕೆ ಕೊಟ್ಟಿ ಅಂತ ದೇವ್ರು ಕೇಳಿದಾಗ ಅವಾಗ ದೇವ್ರು ಹೇಳ್ತೈತಿ, ನೋಡ್ದಡ್ಡ, ನಿನ್ನ ನಿನ್ನಲ್ಲಿರ್ತಕ್ಕಂಥ ಶಕ್ತಿಯುತವಾದ ನಿನ್ನಲ್ಲಿರ್ತಕ್ಕಂಥ ವಿಷಯ, ನಿನ್ನಲ್ಲಿರ್ತ ಅಡಕವಾಗಿರ್ತಕ್ಕಂಥ ಒಳ್ಳೊಳ್ಳೆ ಅಂಶಗಳದಾವು, ಅದು ನಿನಗೆ ಗೊತ್ತಿಲ್ಲ ಅಷ್ಟೇ, ನಿನಗೆ ಗೊತ್ತಿಲ್ಲ. ನಿನ್ನಿಂದ ಇಡೀ ಎಲ್ಲಿ ಯಾರ ಕೈಯಲ್ಲಾರ್ದು ಇರ್ತಕ್ಕಂಥ ವಸ್ತು ಅವ್ರ ಕೈಗಿರ್ತೈತಿ. ನಿನ್ನಿಂದನೇ ಏನಾದ್ರು ಕೆಲಸ ಆಗ್ಬೇಕಂದ್ರ ನಿನ್ನಿಂದನೇ ಇರೋದು. ಕೇವಲ ಅವ್ರು ತಿಂದು ಏನ್ ಮಾಡ್ತಾರ, ಹೊರಗೆ ಹಾಕ್ತಾರ. ಆದ್ರೆ ನಿಂದು ಸತತ ಈ ಪ್ರಪಂಚ ಇರೋವರೆಗೂ, ಪ್ರಳಯ ಆಗೋವರೆಗೂ ನಿನ್ನ ಅವಶ್ಯಕತೆ ಈ ಭೂಮಿ ಮೇಲೆ ಈ ಜನರಿಗೆ ಐತಿ ಅನ್ನೋದನ್ನ ಅದು ಮಂದಟ್ ಮಾಡ್ತು. ಆ ಮಂದಟ್ ಮಾಡ್ತಕ್ಕಂಥ ನಮ್ಮ ಏನ್ ಮಾಡಿದ್ರು, ಸಂತ ಶಿಶುನಾಳ ಶರೀಫ್ರು ಏನ್ ಮಾಡ್ತಾರ, ಶಿಶುನಾಳ ಶರೀಫ್ರು ಒಂದು ಹಾಡು ಬರ್ತಾರ, ಹಾಡು ಹೇಳ್ತಾರ. ಅದೇ ನಾನಾರಿಗಲ್ಲದವಳು ಯಾರು, ಬಿದಿರು ನಾನಾರಿಗಲ್ಲದವಳು ಅಂತಂದೇಳಿ ಶಿಶುನಾಳ ಶರೀಫ್ರ ಈ ಬಿದಿರಿನ ಬಗ್ಗೆ ಬಹಳ ಮಹತ್ವವನ್ನ ಸಾರಿ ಸಾರಿ ಹಾಡಿನ ಮುಖಾಂತರ ಇಡೀ ಪ್ರಪಂಚಕ್ಕೆ ಅವರು ತಲುಪಿಸ್ತಾರ. ಈ ಬಿದಿರಿನ ಮಹತ್ವ ಎಷ್ಟೈತಂದ್ರ ಯಾರಿಗೆ ಇದು ಅಳಿಸಲಾಗದಿರ್ತಕ್ಕಂಥ ಒಂದು ಇವರಿಂದ ಲಾಭ ಐತಿ. ಈ ಬಿದಿರಿನಿಂದ ನೋಡಕ ಹುಲ್ಲಿದ್ದಂಗೆ ಇರ್ತೈತಿ, ಎಲ್ಲದಕ್ಕೂ ಬಿದಿರ್ಬೇಕು. ಒಂದು ಮರ ಮಾಡಕ್ ಬಿದಿರ್ಬೇಕು, ಒಂದು ತಂಬೂರಿ ಮಾಡಕ್ ಬಿದಿರ್ಬೇಕು, ಒಂದು ತಬಲ ಮಾಡಕ್ ಬಿದಿರ್ಬೇಕು, ಆಮೇಲೆ ಸತ್ತಾಗ ಹೊತ್ಕೊಂಡ್ ಹೋಗಕ್ ಬಿದಿರ್ಬೇಕು. ನೋಡ್ರಿ, ಬಿದಿರ್ ಬೇಕೇ ಬೇಕು ಸತ್ತಾಗ ಹೊತ್ಕೊಂಡ್ ಹೋಗಕ. ಬಿದಿರಿನ ಬೊಂಬ ಬೇಕು, ಬೇರೆ ಯಾವ ಬಂಬ್ ಕಟ್ತಾರ ಪರೀಕ್ಷೆ ಮಾಡ್ರಿ, ಸತ್ತಾಗ ಬಿದಿರಿನ ಬಂಬ್ ಕಟ್ತಾರ, ಬಿದಿರಿನ ಬಂಬ್ ಬೇಕು. ಆಮೇಲೆ ಗುರುಗಳ ಕೈಯಲ್ಲಿ ಅದು ಬೇಕು, ಕ ಕುಟ್ಟಿ ಕಜ್ಜಾಯ ಮಾಡಕ ಕುಟ್ಟಿ ಬೇಕು, ಎಲ್ಲ ಬಿದ್ರಿಂದ, ತೊಟ್ಲು ಬಿದ್ರಿಂದ ನೋಡಿಲ್ಲಿ. ಅದಕ್ಕೋಸ್ಕರ ಅವಾಗ ಹೇಳ್ ದೇವ್ರ ದೇವತೆ ಹೇಳಿದಾಗ, ನೋಡಪ್ಪ ಅವೆಲ್ಲ ತಿಂದನ್ನ ಹೊರಗೆ ಹಾಕ್ಬಿಟ್ರ, ಅದು ನಿನ್ನ ಸಾಯೋವರೆಗೆ ಈ ಪ್ರಪಂಚದವರೆಗೆ ನಿನ್ನ ಮಹತ್ವ ಸಾ ನಿನ್ನ ಮಹತ್ವ ಉಳಿಯಂಗ್ ಮಾಡ್ತಂತ ಹೇಳಿ ಈ ಬಿದಿರಿಗೆ ಒಂದು ಉನ್ನತವಾದ ಸ್ಥಾನವನ್ನ ಸಿಕ್ಕೈತಿ. ಅದಕ್ಕೋಸ್ಕರ ಬಿದಿರಿನ ಬಗ್ಗೆ ಸಂತ ಶಿಶುನಾಥ ಶರೀಫರು ಒಳ್ಳೆಯ ಅದ್ಭುತವಾದ ಒಂದು ಹಾಡನ್ನು, ಅದನ್ನ ತತ್ವಪದ ಅಂತ ಕರಿತೀವಿ. ಏನ್ ಕರಿತೀವಿ ನಾವು ಅದನ್ನ? ತತ್ವಪದಗಳು. ಜಾಸ್ತಿ ಶಿಶುನಾಥ ಶರೀಫ್ ಬರ್ತಾವ ಯಾವ ತತ್ವಪದಗಳು ಅವೆಲ್ಲ. ಜನಪದ ಬೇರೆ, ತತ್ವಪದ ಬೇರೆ, ಭಾವಗೀತೆ ಬೇರೆ, ದೇಶಭಕ್ತಿ ಗೀತೆ ಬೇರೆ. ನೋಡಿ, ತತ್ವ ಅಂದ್ರ ಅದರಲ್ಲಿ ಅಡಕವಾಗಿರ್ತಕ್ಕಂಥ ಅಂಶ ನೋಡ್ರೆ ಗೊತ್ತಾಗ್ತದೆ. ಅದರಿಂದ ಏನ್ ಲಾಭ ಐತಪ್ಪ, ಬಿದಿರಿಂದ ಏನ್ ಲಾಭ ಐತೆ ಅನ್ನೋದನ್ನ ಅವರು ಹಾಡಿನ ಮುಖಾಂತರ ಇಡೀ ಜಗತ್ತಿಗೆ ಸಾರ್ಯಾರ. ಆ ಹಾಡು ನಾವಿವತ್ತು ನಮ್ಗೆ ಎಷ್ಟಾಗತ್ತೆ ಅಷ್ಟು ತಿಳ್ಕೊಳ್ಳೋಣ. ಅದು ನಮ್ಗೆ ಅಷ್ಟೊಂದು ಚಂದಾಗಿ ಹಾಡಕ್ ಬರಂಗಿಲ್ಲ. ಆ ನಾವು ಕೂಡ ಪ್ರಯತ್ನ ಪಟ್ಟು ಆ ಬಿದಿರಿನ ಮಹತ್ವ ಹೆಂಗೈತೆ ಅನ್ನೋದು ನಾವಿವತ್ತು ಇವತ್ತಿನ ಈ ಒಂದು ಸುಲೋಚನೆ ಶುಕ್ರವಾರ ಕಾರ್ಯಕ್ರಮದ ಅಂಗವಾಗಿ ನಾವೇನ್ ಮಾಡೋಣ, ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತು ಕೊನೆಯ ದಿನ, ಈ ಹೊಸ ವರ್ಷದ ಹೊಸ ವರ್ಷದ ಕೊನೆಯ ತಿಂಗ್ ಫಸ್ಟ್ನೇ ತಿಂಗಳಿನ ಕೊನೆಯ ದಿನ. ಈ ಕೊನೆಯ ದಿನದಲ್ಲಿ ಬಂದಿರತಕ್ಕಂಥ ಸುಲೋಚನೆ ಶುಕ್ರವಾರದ ಪ್ರಯುಕ್ತ ನಾವು ಬಿದಿರಿನ ಮಹತ್ವದ ಜೊತೆಗೆ ಅದನ್ನ ಅಭಿನಯದ ಮುಖಾಂತರ ಕೆಲವೊಂದು ವಸ್ತುಗಳನ್ನು ಬಳಸಿ, ಎಲ್ಲ ವಸ್ತುಗಳು ನಮ್ಮಲ್ಲಿಲ್ಲ, ಕೆಲವೊಂದು ವಸ್ತುಗಳನ್ನು ಬಳಸಿ ನಾವುಗಳನ್ನ ಅಭಿನಯ ಮಾಡ್ತಾ ಆ ಬಿದಿರಿನ ಮಹತ್ವವನ್ನು ನಾವಿವತ್ತು ತಿಳ್ಕೊಳ್ಳೋಣವೇ. Okay, thank you.